Bigg Boss season ಹನ್ನೊಂದರಲ್ಲಿ ಕೊರಗಜ್ಜನ ಪವಾಡ ಎಂಥದ್ದು ಅನ್ನೋದು ಬಹುತೇಕ ವೀಕ್ಷಕರಿಗೆ ಗೊತ್ತಾಗಿ ಹೋಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ಚೈತ್ರ ಕುಂದಾಪುರ ಅವರು ಮನೆಯಲ್ಲಿ ಟಾಸ್ಕ್ ಒಂದನ್ನ ಆಡ್ತಾ ಇದ್ದ ಸಂದರ್ಭದಲ್ಲಿ ತಮ್ಮ ಉಂಗುರವನ್ನ ಕಳ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಕಣ್ಣೀರನ್ನ ಸುರಿಸ್ತಾರೆ. ಈ ಉಂಗುರ ನನಗೆ ತುಂಬಾನೇ ಮುಖ್ಯವಾದದ್ದು, ಅದು ನನಗೆ ವಾಪಸ್ ದೊರಕುವಂತೆ ಮಾಡಿ ಅಂತ ಕೊರಗಜ್ಜನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಹಾಗೆಯೇ ಕ್ಯಾಮ್ರಾ ಮುಂದೆ ಬಂದು ಕಣ್ಣೀರು ಕೂಡ ಸುರಿಸ್ತಾರೆ. ಕೆಲವೇ ಹೊತ್ತಲ್ಲಿ ತ್ರಿವಿಕ್ರಮ್ ಅವರಿಗೆ ಆ ಉಂಗುರ ಸಿಗತ್ತೆ, ತಂದು ಚೈತ್ರ ಕುಂದಾಪುರ ಅವರಿಗೆ ವಾಪಸ್ ಕೊಡ್ತಾರೆ. ಇಲ್ಲೇ ಗೊತ್ತಾಗತ್ತೆ ಕೊರಗಜ್ಜನ ಪವಾಡ ಎಂಥದ್ದು ಅಂತ. ನಂಬಿದವರನ್ನ ಕೊರಗಜ್ಜ ಯಾವತ್ತೂ ಕೂಡ ಕೈ ಬಿಡಲ್ಲ ಅನ್ನೋದು ಅಲ್ಲೇ ಉದಾಹರಣೆ ಸಹಿತ ಸಾಬೀತಾಗಿತ್ತು. ಇದೀಗ ಮತ್ತೆ ಕೊರಗಜ್ಜ ತನ್ನ ಪವಾಡವನ್ನ ಬಿಗ್ ಬಾಸ್ ಮನೆಯಲ್ಲಿ ತೋರಿಸಿದ್ದಾರೆ. ಅದು ಧನರಾಜ್ ಆಚಾರ್ ಅವರ ವಿಚಾರದಲ್ಲಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ ಕರಾವಳಿ ಭಾಗದಲ್ಲಿ ಕೊರಗಜ್ಜನಿಗೆ ಯಾವ ರೀತಿಯ ಸ್ಥಾನಮಾನ ಇದೆ, ಯಾವ ರೀತಿ ಕೊರಗಜ್ಜನನ್ನ ಆರಾಧಿಸ್ತಾರೆ ಅಂತ. ಬಹುತೇಕರು ತಮ್ಮ ಮನೆಯಲ್ಲಿ ಯಾವ್ದಾದ್ರೊಂದು ವಸ್ತು ಕಳೆದು ಹೋದ್ರೆ ಮೊದಲಿಗೆ ಪ್ರಾರ್ಥನೆಯನ್ನ ಸಲ್ಲಿಸೋದು ಕೊರಗಜ್ಜನಿಗೆ. ಕೊರಗಜ್ಜನಿಗೆ ಒಂದು ಹರಕೆಯನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಆ ಕಳೆದು ಹೋದ ವಸ್ತು ವಾಪಸ್ ಬರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಏನೇ ಒಂದು ವಸ್ತುಗಳು ಕಳೆದು ಹೋಗ್ಲಿ, ಚಿನ್ನ ಕಳೆದು ಹೋಗ್ಲಿ, ಅಥವಾ ಮನೆಯಲ್ಲಿ ಇಟ್ಟಿದ್ದಂತಹ ಯಾವ್ದಾದ್ರೂ ವಸ್ತು ಮಿಸ್ ಆಗಿರ್ಲಿ, ಅಥವಾ ತಮ್ಮ ಮನೆಯ ದನಗಳು ಕಾಣ್ದಾದ್ರೆ, ಅಥವಾ ಇನ್ಯಾವುದೋ ಪ್ರಾಣಿಗಳು ಮನೆಯಲ್ಲಿ ಸಾಕಿದಂತಹ ಪ್ರಾಣಿಗಳು ಕಾಣೆಯಾದಂತಹ ಸಂದರ್ಭದಲ್ಲಿ ಕೊರಗಜ್ಜನ ಮೊರೆ ಹೋಗೋದು ಸಾಮಾನ್ಯ. ಕೊರಗಜ್ಜನನ್ನ ನೆನೆದ್ರೆ ಆ ವಸ್ತುಗಳು ವಾಪಸ್ ಬರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಕೊರಗಜ್ಜನಿಗೆ ಒಂದು ಬೀಡಾನೋ, ಇಲ್ಲ ಒಂದು ಮದ್ಯವನ್ನ ಕೊಡ್ತೀನೋ, ಅಥವಾ ಚಕ್ಕುಲಿ ಕೊಡ್ತೀನೋ, ಹೀಗೆ ಸಣ್ಣ ಪುಟ್ಟ ಹರಕೆ ಹೇಳ್ಕೊಂಡ್ರೆ ಸಾಕು, ಆ ವಸ್ತು ವಾಪಸ್ ಬರುತ್ತೆ ಅನ್ನೋದು ನಂಬಿಕೆ. ಆ ನಂಬಿಕೆಗೆ ಪುಷ್ಟಿ ನೀಡುವಂತ ಅನೇಕ ಘಟನೆಗಳು ಕರಾವಳಿಯಲ್ಲಿ ನಡೀತಾನೆ ಇರುತ್ತೆ. ಕೊರಗಜ್ಜ ಕೂಡ ತನ್ನ ಕಾರ್ಣಿಕ ಎಂಥದ್ದು ಅನ್ನೋದನ್ನ ಪದೇ ಪದೇ ಕರಾವಳಿಯಲ್ಲಿ ತೋರಿಸ್ತಾನೆ ಇರ್ತಾರೆ. ಅದಕ್ಕೆ ಸಾಕಷ್ಟು ಲೆಕ್ಕವಿಲ್ಲದಷ್ಟು ಉದಾಹರಣೆಗಳು ಸಿಗ್ತಾನೆ ಇದೆ. ನಿಮ್ಮ ಕಣ್ಣೆದುರಿಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಾಕ್ಷಿ ಸಿಕ್ಕಿತ್ತು. ಕೊರಗಜ್ಜನನ್ನ ನಂಬಿದಂತಹ ಚೈತ್ರ ಕುಂದಾಪುರ ಅವರಿಗೆ ಅವರ ಉಂಗುರ ವಾಪಸ್ ಸಿಕ್ಕಿತ್ತು. ಇದೀಗ ಧನರಾಜ್ ಅವರ ವಿಚಾರದಲ್ಲೂ ಕೂಡ ಕೊರಗಜ್ಜ ತನ್ನ ಕಾರಣಿಕ ಎಂಥದ್ದು ಅನ್ನೋದನ್ನ ತೋರಿಸಿದ್ದಾರೆ. ನಿನ್ನೆ super Sunday with Basha Kichcha Sudeepa episode ನಲ್ಲಿ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ರು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು, ಅವರಲ್ಲಿ ಎಲ್ಲರೂ ಕೂಡ ಸೇವ್ ಆಗಿ ಚೈತ್ರ ಕುಂದಾಪುರ ಹಾಗೆ ಧನರಾಜ್ ಆಚಾರ್ ಇಬ್ರು ಉಳ್ಕೊಂಡಿರ್ತಾರೆ. ಇವರಲ್ಲಿ ಯಾರು ಸೇವ್ ಆಗಿದ್ದಾರೆ ಅನ್ನೋದನ್ನ ತಿಳಿಸೋದಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಮನೆಯ ಒಳಗೆ ಎರಡು ಎನ್ವಲಪ್ ಕವರ್ ಅನ್ನ ಇಟ್ಟಿರ್ತಾರೆ. ಆ ಎನ್ವಲಪ್ ಕವರ್ ಅಲ್ಲಿ ಯಾರು ಸೇಫ್ ಆಗಿದ್ದಾರೆ ಹಾಗೆ ಯಾರು ಮನೆಗೆ ಹೋಗ್ತಾರೆ ಅನ್ನೋದನ್ನ ಉಲ್ಲೇಖಿಸಲಾಗಿತ್ತು. ಅದನ್ನ ಹುಡುಕಿ ತರುವಂತೆ ಟಾಸ್ಕ್ ಅನ್ನ ಕೊಡ್ತಾರೆ ಧನರಾಜ್ ಆಚಾರ್ ಹಾಗೇನೆ ಚೈತ್ರ ಕುಂದಾಪುರ ಅವರಿಗೆ. ಅದರಂತೆ ಚೈತ್ರ ಹಾಗೆ ಧನರಾಜ್ ಆಚಾರ್ ಅವರು ಆ ಒಂದು ಎನ್ವಲಪ್ ಅನ್ನ ಇಡೀ ಮನೆಯಲ್ಲಿ ಹುಡುಕಾಡ್ತಾರೆ. ಈ ಹುಡುಕಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಧನರಾಜ್ ಆಚಾರ್ ಕೊರಗಜ್ಜನನ್ನ ನೆನೆಸ್ಕೊಳ್ತಾರೆ. ಕೊರಗಜ್ಜ ಕಾಪಾಡು ಅನ್ನೋ ರೀತಿಯಲ್ಲಿ ಪ್ರೇಯನ ಮಾಡ್ಕೊಂಡು ಆ ಎನ್ವಲಪ್ಗಾಗಿ ತಡ್ಕಾಡ್ತಾರೆ. ಕೊನೆಗೆ ಆ ಎನ್ವಲಪ್, ಒಂದು ಎನ್ವಲಪ್ ಏನಿದೆ ಅದು ಚೈತ್ರ ಕುಂದಾಪುರ ಅವರಿಗೆ ಸಿಗುತ್ತೆ. ಅದರಲ್ಲಿ ಚೈತ್ರ ಕುಂದಾಪುರ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಇಲ್ಲಿ ಒಂದು ಪ್ರೂವ್ ಆಗಿದೆ ಏನಂತಂದ್ರೆ ಕೊರಗಜ್ಜನನ್ನ ನೆನೆದಂತಹ ಧನರಾಜ್ ಆಚಾರ್ ಅವರು ಸೇಫ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತ. ಇಲ್ಲೂ ಕೂಡ ತನ್ನನ್ನ ನಂಬಿದಂತಹ ಭಕ್ತರನ್ನ ಕೊರಗಜ್ಜ ಯಾವತ್ತೂ ಕೂಡ ಕೈ ಬಿಡಲ್ಲ ಅನ್ನೋದನ್ನ ನಿರೂಪಿಸಿದ್ದಾರೆ ಕೊರಗಜ್ಜ. ಕೊರಗಜ್ಜನನ್ನ ನೆನೆದಂತಹ ಧನರಾಜ್ ಆಚಾರ್ ಎಲಿಮಿನೇಟ್ ಆಗದೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಹಾಗೇನೆ ಚೈತ್ರ ಕುಂದಾಪುರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಕೇವಲ ಕರಾವಳಿ ಭಾಗ ಅಂತ ಅಲ್ಲ, ಇಡೀ ದೇಶದಾದ್ಯಂತ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೊರಗಜ್ಜನನ್ನ ನಂಬ್ತಾರೆ, ಕೊರಗಜ್ಜನನ್ನ ಆರಾಧಿಸ್ತಾರೆ. ಹೀಗೆ ಕೊರಗಜ್ಜನನ್ನ ನಂಬುವವರನ್ನ ಯಾವತ್ತೂ ಕೂಡ ಕೊರಗಜ್ಜ ಕೈಬಿಟ್ಟಂತಹ ಉದಾಹರಣೆಗಳಿಲ್ಲ. ಇದೀಗ ಧನರಾಜ್ ಅವರ ವಿಚಾರದಲ್ಲೂ ಕೂಡ ಅದೇ ಆಗಿದೆ. ಕೊರಗಜ್ಜನನ್ನ ಪ್ರಾರ್ಥಿಸಿದ ಕೆಲವೇ ಹೊತ್ತಲ್ಲಿ ಧನರಾಜ್ ಅವರು ಸೇಫ್ ಆಗಿದ್ದಾರೆ. ಆ ಮೂಲಕ ಕಾರ್ಣಿಕವನ್ನ ಕೊರಗಜ್ಜ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತೋರಿಸಿದ್ದಾರೆ. ಈ ಹಿಂದೆ ಚೈತ್ರ ಕುಂದಾಪುರ ಅವರಿಗೆ ಸಹಾಯ ಮಾಡಿದ ಕೊರಗಜ್ಜ ಇಲ್ಲಿ ಧನರಾಜ್ ಅವರಿಗೆ ಸಹಾಯ ಮಾಡಿದ್ದಾರೆ. ಆ ಮೂಲಕ ತನ್ನ ಕಾರ್ಣಿಕ ಯಾವ ರೀತಿಯದ್ದು, ಭಕ್ತರಿಗೆ ಯಾವ ರೀತಿ ತಾನು ಯಾವಾಗಲೂ ಕೂಡ ಸಹಾಯ ಮಾಡ್ತೀನಿ, ಅಭಯವನ್ನ ಕೊಡ್ತೀನಿ ಅನ್ನೋದನ್ನ ನಿರೂಪಿಸಿದ್ದಾರೆ.